ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ದಿಢೀರಾಗಿ ಮಾಡುವಂಥ ಸಾಫ್ಟ್ ಸಾಫ್ಟ್ ಇಡ್ಲಿ ಹಾಗೂ ಅದರೊಂದಿಗೆ ಸಾಂಬಾರು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಬೇಳೆ ಹಾಕದೇ ಈ ಸಾಂಬಾರನ್ನು ನೀವು ಇದಕ್ಕೆ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಓಕೆ, ಫಸ್ಟಿಗೆ ಇಲ್ಲಿ 1 ಕಪ್ಪಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ, ದಪ್ಪ ಅವಲಕ್ಕಿ ಯಾವುದು ಕೂಡ ನೀವು ಇಲ್ಲಿ ತಗೊಳ್ಬೋದು. ಇದನ್ನು ಸ್ವಲ್ಪ ಮಿಕ್ಸಿಯಲ್ಲಿ ನಾನು ಗ್ರೈಂಡ್ ಮಾಡ್ತಾ ಇದ್ದೀನಿ. ಈ ರೀತಿ ಆಗಬೇಕಿದು, ನೈಸಾಗಿ ಗ್ರೈಂಡ್ ಮಾಡಿ. ಆಮೇಲೆ ಇದನ್ನು ಒಂದು ಬೌಲಿಗೆ ಹಾಕ್ತೀನಿ. ಇವಾಗ ಅದೇ ಕಪ್ಪಲ್ಲಿ ನಾನು 1.5 ಕಪ್ಪಷ್ಟು ಸಣ್ಣ ರವೆ, ಸೆಮೋಲಿನ ರವೆ ಅಂತ ಹೇಳ್ತಾರೆ ನೋಡಿ, ಸಣ್ಣ ರವೆಯನ್ನು ತಗೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಓಕೆ, ಎಲ್ಲವನ್ನು ಸೇಮ್ ಮೆಜರ್ಮೆಂಟಲ್ಲಿ ಹಾಕಿ ನಾನು ಹೇಳಿದಾಗೇ. ಇವಾಗ ಇದಕ್ಕೆ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ ಹಾಗೂ 1 ಚಮಚದಷ್ಟು ತೆಂಗಿನೆಣ್ಣೆ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಂಟು ಉಳಿಯದಂಗೆ ಕರೆಕ್ಟಾಗಿ ಇದನ್ನು ಫಸ್ಟಿಗೆ ಮಿಕ್ಸ್ ಮಾಡಿ. ಹಿಟ್ಟನ್ನು ತುಂಬ ತೆಳುವಾಗಿ ಇಡಬೇಡಿ. ಇವಾಗ ನಾನು ಇಷ್ಟು ಹದಕ್ಕೆ ಇಟ್ಟಿದ್ದೀನಿ. ಇದನ್ನೊಂದು 5 ನಿಮಿಷ ಹಾಗೇ ಬಿಡಲಿಕ್ಕುಂಟು. ರವೆ ಪೂರ್ತಿಯಾಗಿ ಎಷ್ಟು ಬೇಕಷ್ಟು ನೀರೆಲ್ಲ ಎಳ್ಕೊಳ್ಬೇಕಲ್ವ, ಹಾಗಾಗಿ. ಆಮೇಲೆ ಒಮ್ಮೆಲೆ ತುಂಬ ಗಟ್ಟಿ ಅಂತ ಎನಿಸಿದರೆ ನೋಡಿಕೊಂಡು ನೀರನ್ನು ಸೇರಿಸೋಣ. ಇವಾಗ ಬೇಳೆ ಹಾಕದೆ ಸಿಂಪಲ್ ಸಾಂಬಾರು ತೋರಿಸ್ತೀನಿ. ಜಟ್ಪಟಾಗಿ ನೀವು ಇದನ್ನು ಮಾಡ್ಬೋದು. ಇದಕ್ಕೆ ಹಸಿಮೆಣಸಿನ್ಕಾಯಿ, 2 ನೀರುಳ್ಳಿ, ಸ್ವಲ್ಪ ದೊಡ್ಡ ತುಂಡು ಶುಂಠಿ, ಒಂದು 5 ಟೊಮೆಟೊ ಹಾಗೂ 1/4 ಕಪ್ಪಷ್ಟು ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಒಂದು 5 ಆದರೂ ಸಿಟಿ ತೆಗಿಬೇಕು. ತುಂಬ ಸಾಫ್ಟ್ ಆಗಬೇಕಿದು. ಓಕೆ, ಇನ್ನೊಂದು ಸೈಡಲ್ಲಿ ಸಾಂಬಾರು ಆಗೋ ತನಕ ಇಲ್ಲಿ ಹಿಟ್ಟು ರೆಡಿಯಾಗಿದೆ, ನೋಡ್ಬೋದು ನೀವು. ನೋಡಿ ಎಷ್ಟು ದಪ್ಪ ಇದೆ, ಇದು ಪರ್ಫೆಕ್ಟ್ ಇದೆ. ಇದಕ್ಕಿಂತ ತುಂಬ ತೆಳು ಕೂಡ ಬೇಡ, ಇದಕ್ಕಿಂತ ದಪ್ಪ ಕೂಡ ಬೇಡ, ಕರೆಕ್ಟಾಗಿದೆ ಇದು. ಇವಾಗ ಇದಕ್ಕೆ ಒಂದು ಪ್ಯಾಕೆಟಷ್ಟು ಈನೋವನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ಮೇಲ್ಗಡೆಯಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಸರಿಯಾಗಿ ಏರ್ ಬಬಲ್ ಆಗಬೇಕು, ಹಾಗಾಗಿ ರೌಂಡ್ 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 ರೌಂಡಾಗಿ ಮಿಕ್ಸ್ ಮಾಡಿ. ಪರ್ಫೆಕ್ಟಾಗಿ ಇದರಲ್ಲಿ ಈನೋ ಮಿಕ್ಸ್ ಆಗಬೇಕು, ಅಲ್ಲಲ್ಲಿ ಉಳಿಬಾರ್ದು. ಓಕೆ, ರೆಡಿಯಾಗಿದೆ. ಇವಾಗ ನಾನಿಲ್ಲಿ ತಟ್ಟೆ ಇಡ್ಲಿ ಪ್ಲೇಟ್ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಇಡ್ಲಿ ಪ್ಲೇಟಲ್ಲಿ ಕೂಡ ಹಾಕ್ಬೋದು. ಎಣ್ಣೆಯನ್ನು ಹಾಕಿ ಆಮೇಲೆ ಇದಕ್ಕೆ ನಾನು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈಗಾಗಲೇ ನಾನು ಇಡ್ಲಿ ಪಾತ್ರೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನೀರು ಕುದೀತಾ ಉಂಟು. ಜಟ್ಪಟ್ ಜಟ್ಪಟ್ಟಾಗಿ ಇದನ್ನು ಮಾಡಬೇಕು. ಈನೋ ಹಾಕೋದಕ್ಕಿಂತ ಮೊದಲು ಎಲ್ಲವನ್ನು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಜಟ್ಪಟಾಗಿ ಮಾಡಿ ಇಟ್ಬಿಡಬೇಕು. ಯಾಕೆಂದರೆ ಇದು ಇಲ್ದಿದ್ರೆ ಅದರ ಪವರ್ ಕಮ್ಮಿ ಆಗುತ್ತೆ. ಹಾಗಾಗಿ ಓಕೆ, ಇವಾಗ ಸ್ವಲ್ಪ ಇದನ್ನು ಈ ರೀತಿ ಟ್ಯಾಪ್ ಮಾಡಿ ಒಳಗಡೆ ಇಟ್ಟು ಬಿಡೋಣ. ನೋಡಿ, ನೀರು ಕುದೀತಾ ಉಂಟು. ಒಂದು 10 ನಿಮಿಷ, 10ರಿಂದ 15 ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸೋಣ. ಓಕೆ, ನಾನು 15 ನಿಮಿಷ ಇದನ್ನು ಒಳ್ಳೆ ರೀತಿ ಬೇಯಿಸಿದ್ದೀನಿ, ಪರ್ಫೆಕ್ಟಾಗಿದೆ. ಇವಾಗ ಹೊರಗಡೆ ತೆಗೆಯೋಣ, ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಅಷ್ಟು ತನಕ ಸಾಂಬಾರು ಏನಾಯಿತು ನೋಡೋಣ. ಓಕೆ, ಇಲ್ಲಿ ಇವಾಗ ನೋಡ್ಬೋದು ಚೆನ್ನಾಗಿ ಸಾಫ್ಟ್ ಆಗಿದೆ. ನಾವು ಹಾಕಿದ್ದೆಲ್ಲ ಈ ರೀತಿ ಬರಬೇಕಿದು. ಇವಾಗ ಇದರ ನೀರನ್ನು ನಾನು ಸ್ವಲ್ಪ ಸಪ್ರೇಟಾಗಿ ತೆಗಿತಾ ಇದ್ದೀನಿ. ಹಾಗೂ ನೀವು ಇದನ್ನು ಸ್ವಲ್ಪ ತಣ್ಣಗೆ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಬೋದು ಬೇಕಿದ್ದರೆ. ನಾನಿಲ್ಲಿ ಅಗಾರೋ ಹ್ಯಾಂಡ್ ಬ್ಲೆಂಡರ್ ಉಂಟು ನೋಡಿ, ಅದರಲ್ಲಿ ಸ್ವಲ್ಪ ತಣ್ಣಗೆ ನೀರನ್ನು ಹಾಕ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಗುರ್ರಂತ ತಿರುಗಿಸಿದರೆ ಸಾಕು, ಬೇಗನೆ ಇದು ಮ್ಯಾಶ್ ಆಗಿ ಹೋಗುತ್ತೆ. ಆದರೆ ಅದಕ್ಕಿಂತ ಮೊದಲು 1.5 ಚಮಚದಷ್ಟು ಕಡಲೆ ಹಿಟ್ಟನ್ನು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ನೋಡಿ, ಅಗಾರೋ ಹ್ಯಾಂಡ್ ಬ್ಲೆಂಡರ್ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗುರ್ರಂತ ತಿರುಗಿಸಿದರೆ ಚೆನ್ನಾಗಿದು ಫುಲ್ ಮ್ಯಾಶ್ ಆಗಿ ಹೋಗುತ್ತೆ. ಇದರ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ಇವಾಗ ಅದೇ ನೀರಿಗೆ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಹಾಗೂ ಒಳ್ಳೆ ರೀತಿ ಒಂದು ಒಗ್ಗರಣೆ ಕೊಟ್ಟು ಇದನ್ನು ಹಾಕಿದರೆ ಆಯ್ತು ಅದಕ್ಕೆ. ಅಥವಾ ಇದನ್ನು ಕುದಿಸಿ ಆಮೇಲೆ ಲಾಸ್ಟಿಗೆ ಒಗ್ಗರಣೆ ಕೂಡ ನೀವು ಹಾಕ್ಬೋದು. ನಿಮಗೆ ಹೇಗೆ ಈಸಿ ಆಗುತ್ತೆ ನೋಡಿ, ಆ ರೀತಿ ನೀವು ಮಾಡ್ಬೋದು. ಓಕೆ, ಸಾಸಿವೆ ಜೀರಿಗೆ ಹಾಕಿದ್ದೀನಿ ನಾನು. ಹಾಗೂ ಒಣಮೆಣಸನ್ನು ಹಾಕಿ ಒಣಮೆಣಸು ಒಳ್ಳೆ ರೀತಿ ಕೆಂಪಾಗುವವರೆಗೂ ವೇಟ್ ಮಾಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಗೂ ಇಂಗನ್ನು ಸೇರಿಸ್ತೀನಿ. ಓಕೆ, ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಅರಶಿನ ಪೌಡರ್ ಹಾಗೂ ಚಿಲ್ಲಿ ಪೌಡ್ರನ್ನು ಕೂಡ ಆ್ಯಡ್ ಮಾಡೋಣ. ಖಾರಕ್ಕನುಗುಣವಾಗಿ ಹಾಕಿಬಿಡಿ. ಇಲ್ಲಿ ನಾನು ಬೆಳ್ಳುಳ್ಳಿ ಹಾಕಲಿಲ್ಲ, ಬೇಕಿದ್ರೆ ನೀವು ಬೆಳ್ಳುಳ್ಳಿ ಚಚ್ಚಿ ಹಾಕ್ಬೋದು. ಓಕೆ, ಕಸೂರಿ ಮೇಥಿಯನ್ನು ಹಾಕಿದ್ದೀನಿ, ಇದರಿಂದ ಇದರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಈ ಸಾಂಬಾರನ್ನು ಹಾಕೋಣ ಇದಕ್ಕೆ. ಇದಕ್ಕೆ ಕಡಲೆ ಹಿಟ್ಟು ಹಾಕಿದ್ರಿಂದ ಕುದಿ ಬರುವಾಗ ಅದು ತಾನಾಗಿ ದಪ್ಪ ಆಗುತ್ತೆ. ಆದರೆ ನಾನು ತುಂಬ ದಪ್ಪ ಮಾಡ್ತಾ ಇಲ್ಲ. ಇವತ್ತಿನ ಇಡ್ಲಿಗೆ ಸ್ವಲ್ಪ ತೆಳು ಇದ್ದರೆ ಚೆನ್ನಾಗಾಗುತ್ತೆ. ನಿಮಗೆ ದಪ್ಪ ಇಷ್ಟ ಅಂತಂದರೆ ಸ್ವಲ್ಪ ಕಡಲೆ ಹಿಟ್ಟು ನೀವು ಜಾಸ್ತಿ ಹಾಕ್ಬೋದು, ಅಥವಾ ನೀರನ್ನು ನೀವು ಕಮ್ಮಿ ಇಡ್ಬೋದು. ಓಕೆ, ಇವಾಗ ಇಡ್ಲಿ ತಣ್ಣಗಾಗಿದೆ, ತೆಗೆಯೋಣ. ಪರ್ಫೆಕ್ಟಾಗಿ ಬಂದಿದೆ ಇದು. ಸೈಡಿಂದ ಮೆಲ್ಲನೆ ಇದನ್ನು ತೆಗಿತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಾಗೂ ತುಂಬ ಟೇಸ್ಟಿಯಾಗಿ ಸಾಫ್ಟಾಗಿರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸಿಂಪಲ್, ಜಟ್ಪಟಾಗಿ ನೀವು ಇದನ್ನು ಮಾಡ್ಬೋದು. ಓಕೆ, ನೋಡಿ ಎಲ್ಲವೂ ಎಷ್ಟು ಚೆನ್ನಾಗಿ ಬರ್ತಾ ಉಂಟು.
ನೋಡ್ತಾ ಇದ್ದೀರಲ್ಲ, ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಇದು. ಇವಾಗ ಇದು ಕುದೀತಾ ಉಂಟು. ಗ್ಯಾಸನ್ನು ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಆಯಿತು. ನೋಡಿ, ಎಷ್ಟು ತೆಳುವಾಗಿ ನಾನು ಇಟ್ಟಿದ್ದೀನಿ, ಇದು ಸೂಪರ್ ಆಗುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಾಗುತ್ತೆ. ಓಕೆ, ಇವಾಗ ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು ಗ್ಯಾಸನ್ನು ಆಫ್ ಮಾಡಿಬಿಡಿ. ಇವಾಗ ಈ ಸಾಂಬಾರೊಂದಿಗೆ ಇಡ್ಲಿ ಸೂಪರ್ ಆಗುತ್ತೆ. ರವೆ ಇಡ್ಲಿಕ್ಕೆ ಕೂಡ ಇದು ತುಂಬ ಚೆನ್ನಾಗಾಗುತ್ತೆ. ನೀವೊಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಇಡ್ಲಿ ತಿನ್ನುವಾಗ ಸ್ವಲ್ಪ ಬಿಸಿ ಬಿಸಿ ತುಪ್ಪ ಅದರ ಮೇಲೆ ಹಾಕಿಬಿಡಿ, ತುಂಬ ಟೇಸ್ಟಾಗಿ ಬರುತ್ತೆ ಇದು. ನೋಡಿ, ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಎಷ್ಟೊಂದು ಸಾಫ್ಟ್ ಇದೆ, ಹೇಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ತುಪ್ಪ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಹೀಗೇನೂ ನೀವು ತಿನ್ಬೋದು. ನೋಡಿ, ಇದೇ ರೀತಿ ನೀವು ಎಲ್ಲವನ್ನು ಕೂಡ ಮಾಡಿ ಬಿಸಿ ಬಿಸಿ ಇರುವಾಗ ತಿನ್ನಿ, ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಅಥವಾ ಯಾವುದಕ್ಕೂ ಕೂಡ ನೀವು ಇದನ್ನು ಕೊಡ್ಬೋದು ಮಕ್ಕಳಿಗೆ. ಹೆಲ್ದಿಯಾದ ರೆಸಿಪಿ ಇದು. ಇವಾಗ ನಾನು ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ, ಎಷ್ಟೊಂದು ಸಾಫ್ಟ್ ಇದೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಮುಟ್ಟುವಾಗಲೇ ನೋಡಿ ಎಷ್ಟು ಸಾಫ್ಟ್ ಇದೆ ಇದು, ನೋಡ್ಬೋದು. ನೋಡ್ತಾ ಇದ್ದೀರಲ್ಲ, ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ. ಈಸಿ ಈಸಿ ರೆಸಿಪಿಗೆ ನನ್ನ ಚಾನಲನ್ನು ಫಾಲೋ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.